ಇದು ಇಂಡಿಯಾದ ಮೊದಲ K T M flagship experience centre. So ಇಲ್ಲಿ ನಿಮಗೆ ಎಲ್ಲ ಕೆ ಟಿ ಎಂ ನ ಬಿಗ್ ಬೈಕ್ಸ್ ಕೂಡ ಸಿಗುತ್ತೆ. ಸೊ ಮೊದಲಿಗೆ ನಾವು ನೋಡುವಾಗ ಫ್ರಂಟ್ ಅಲ್ಲೇ ನಮಗೆ ನಿಲ್ಲಿಸಿದ್ದಾರೆ ಕೆ ಟಿ ಎಂ ನ ಎ ಡಿ ವಿ ಇದು. So A D V, mid weight A D V segment ನಲ್ಲಿ ಕೆ ಟಿ ಎಂ ನ ಟಾಪ್ ವೇರಿಯಂಟ್ ಅಂತ ಹೇಳ್ಬೋದು, ಟಾಪ್ ಮಾಡೆಲ್ ಅಂತ ಹೇಳ್ಬೋದು. ಕೆ ಟಿ ಎಂ ನ ಏಟ್ ನೈಂಟಿ ಅಡ್ವೆಂಚರ್ ಇದು. ಸೊ ಈ ಒಂದು ಬೈಕ್ ಬಗ್ಗೆ ನೋಡಿದರೆ ನೀವು ನೋಡ್ಬೋದು. ಸೊ ಫ್ರಂಟ್ ಅಲ್ಲಿ ನಮಗೆ ತ್ರೀ ನೈಂಟಿಯಲ್ಲಿ ಸಿಕ್ಕಿದಂತಹ ಸೇಮ್ ಹೆಡ್ಲೈಟ್ ನೆಲ್ಲ ಕೊಟ್ಟಿದ್ದಾರೆ, ಆ ಒಂದು ಡಿಸೈನ್ ಎಲಿಮೆಂಟ್ ನ ಕೊಟ್ಟಿದ್ದಾರೆ. ಸೊ ಆಕ್ಚುಲಿ ಇಂಡಿಯಾದಲ್ಲಿ ಕೆ ಟಿ ಎಂ ನ ಬಿಗ್ ಬೈಕ್ಸ್ ಇರಲಿಲ್ಲ. ಸೊ ಇತ್ತೀಚೆಗಷ್ಟೇ ಆ, ಈಗ ಸೂಪರ್ ಡ್ಯೂಕ್ ಆಗಿರ್ಬೋದು ಅಥವಾ ಸೂಪರ್ ಅಡ್ವೆಂಚರ್ ಎಸ್ ಆಗಿರ್ಬೋದು, ಇದನ್ನೆಲ್ಲ ಲಾಂಚ್ ಮಾಡಿದ್ದಾರೆ. ಸೊ ಅದರೆಲ್ಲ ವಾಕ್ಯವನ್ನು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾವು ಈ ಒಂದು ಬೈಕ್ ಬಗ್ಗೆ ನೋಡೋಣ. ಮೊದಲಿಗೆ ಇದರ ಕಲರ್ ಸ್ಕೀಮ್ ಬಗ್ಗೆ ನೋಡಿದರೆ ಆಕ್ಚುಲಿ ಇದರಲ್ಲಿ ನೇಕೆಡ್ ವರ್ಷನ್ ಕೂಡ ಇದೆ, ಅದನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ. ಸೊ ನಾನು ಅದನ್ನ ತೋರಿಸ್ತೀನಿ. ಸೊ ಈ ಒಂದು ಬೈಕ್ ನ colour version, I mean colour scheme ನೋಡಿದರೆ ತುಂಬಾ ಚೆನ್ನಾಗಿ ಅಟ್ರಾಕ್ಟ್ ಆಗುವಂತಹ ಒಂದು ಕಲರ್ ಸ್ಕೀಮ್ ಅಂತಾನೆ ಹೇಳ್ಬೋದು. ಸೊ ನಮಗೆ ಕೆ ಟಿ ಎಂ ನ ಒಂದು ಸಿಗ್ನೇಚರ್ ಆಗಿರುವಂತಹ ಒಂದು ಕಲರ್ ನಮಗೆ ಆರೆಂಜ್ ಏನಿದೆ, ಆರೆಂಜ್ ಕಲರ್ ನ ಫೆಂಡರ್ ನ ಕೊಟ್ಟಿದ್ದಾರೆ. ಅಂಡ್ ನಮಗೆ ಅಲ್ಲಿ ಸಸ್ಪೆನ್ಷನ್ ಅಲ್ಲೂ ಕೂಡ ಅಷ್ಟೇ, ಸಸ್ಪೆನ್ಷನ್ ಕವರ್ ನ ಕೂಡ ನಮಗೆ ಆರೆಂಜ್ ಕಲರ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಏಟ್ ನೈಂಟಿ ಅಂತ ಬರ್ದಿದ್ದಾರೆ. ಸೊ ಇಲ್ಲಿ ತುಂಬಾ ಗ್ರಾಫಿಕ್ಸ್ ನೆಲ್ಲ ಮಾಡಿ ತುಂಬಾ ಅಟ್ರಾಕ್ಟ್ ಮಾಡುವಂತ ಕೆಲಸನ ಕೆ ಟಿ ಎಂ ಮಾಡಿದೆ. ಅಂಡ್ ಅಫ್ಕೋರ್ಸ್ ಇದು ಅಟ್ರಾಕ್ಟಿವ್ ಕೂಡ ಆಗಿದೆ. ಇನ್ನು ನಾವು ಇದರ ಸೈಡ್ ಬಂದಾಗ ನಮಗೆ ಮೈನ್ ಆಗಿ ಕಾಣುವಂಥದ್ದು ಈ ಒಂದು ಏರಿಯಾ. ಸೊ ಈ ಒಂದು ಏರಿಯಾದ ಬಗ್ಗೆ ಮಾತಾಡಲೇಬೇಕು. ಆಕ್ಚುಲಿ ಇದರಲ್ಲಿ ಇಪ್ಪತ್ತು ಲೀಟರ್ನ ಒಂದು ಟ್ಯಾಂಕ್ ಕೆಪಾಸಿಟಿ ಇದೆ ನಮಗೆ. ಇದರಲ್ಲಿ ಟ್ವೆಂಟಿ ಲೀಟರ್ಸ್ನ ಟ್ಯಾಂಕ್ ಕೆಪಾಸಿಟಿ. ಸೊ ಅಷ್ಟೊಂದು ಪೆಟ್ರೋಲ್ ಅಥವಾ ಫ್ಯೂಯಲ್ನ ತುಂಬಿಸ್ಕೊಳ್ಳೋಕೋಸ್ಕರ ಇಷ್ಟು ದೊಡ್ಡ ಪೆಟ್ರೋಲ್ ಟ್ಯಾಂಕ್ನ ಕೊಟ್ಟಿದ್ದಾರೆ. ಸೊ ನಾನು ಅವಾಗಲೇ ಹೇಳ್ದಂಗೆ ಈ ಬೈಕಲ್ಲಿ ಆಕ್ಚುಲಿ ಇಲ್ಲಿ ನಾವು ಇದ್ದ ಫಿಲ್ ಮಾಡಿದಾಗ ಇಲ್ಲೂ ಕೂಡ ಸ್ಟೋರ್ ಆಗುತ್ತೆ, ಪೆಟ್ರೋಲ್ ಸ್ಟೋರ್ ಆಗುತ್ತೆ. ಸೊ ಹಾಗಾಗಿ ಇದರ ಸೆಂಟರ್ ಆಫ್ ಗ್ರಾವಿಟಿ ಏನಿದೆ ಅದು ತುಂಬಾನೇ ಆ, ಏನು ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀವು ರೈಡ್ ಮಾಡುವಾಗ ಅದನ್ನ ಫೀಲ್ ಮಾಡ್ಕೊಬೋದು. ಅಂದ್ರೆ ನಿಮ್ಗೆ ಯಾವುದೇ ರೀತಿ ವಾಬ್ಲಿಂಗ್ ಆಗಲಿ ಅಥವಾ ನೀವು ಅನ್ಸ್ಟೇಬಲ್ ಆಗಿರುವಂತಹ ಯಾವುದೇ ರೀತಿಯಾದ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಗೆ ಆಗಲ್ಲ. ಸೊ ನೀಟಾಗಿ ನಿಮಗೆ ಇದನ್ನ ಒಂದು ಇಂಟಿಗ್ರೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು ಅದನ್ನ. ಅಂಡ್ ಅದೇ ರೀತಿ ನಾವು ಸೈಡಲ್ಲಿ ನೋಡುವಾಗ ಈ ಒಂದು ಭಾಗ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇಲ್ಲಿ ನಮಗೆ ಗ್ರಾಫಿಕ್ಸ್ ನ ಕೊಟ್ಟು ಕೊಟ್ಟಿದ್ದಾರೆ. ಅಂಡ್ ನಾವು ಅದೇ ರೀತಿ ಸೀಟ್ ಬಗ್ಗೆ ಬಂದಾಗ ತುಂಬಾ ವೈಡ್ ಆಗಿರುವಂತಹ ನಿಮಗೆ ಟ್ರಾವೆಲ್ ಎಲ್ಲ ಹೋಗೋದಕ್ಕೆ ಆ, ತುಂಬಾ ಎಕ್ಸ್ಪೀರಿಯನ್ಸ್ ಕೊಡುವಂತ, ತುಂಬಾ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಕೊಡುವಂತ ರೀತಿಯಲ್ಲಿ ಈ ಸೀಟ್ ನೆಲ್ಲ ಕೊಟ್ಟಿದ್ದಾರೆ. ಆಕ್ಚುಲಿ ಎ ಡಿ ವಿ ಬೈಕ್ಸ್ಗೆಲ್ಲ ಇದೇ ರೀತಿಯಂತ ಸೀಟ್ ನ ಕೂಡ ಕೊಡೋದನ್ನ ನಾವು ನೋಡಿದ್ವಿ. ಈ ಒಂದು ಬೈಕ್ ನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾ ದೊಡ್ಡದಾಗಿರುವಂತ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನು ಕೊಟ್ಟಿಲ್ಲ, ಬಟ್ ನೀಟ್ ಆಗಿರುವಂತ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಆಕ್ಚುಲಿ ಕೀ ಇಲ್ಲ, ಇಲ್ಲಾಂದ್ರೆ ಆನ್ ಮಾಡಿ ತೋರಿಸಿ ಅಲ್ಲಿ ಏನಿದೆ ಅಂತ. ಅಂಡ್ ಹಾಗೆ ನಾವು ಸ್ವಿಚ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಡೀಸೆಂಟ್ ಆಗಿರುವಂತಹ ಸ್ವಿಚ್ ಕ್ವಾಲಿಟಿ ಆಗಿರ್ಬೋದು. ಸೊ ಇಲ್ಲಿ ನಮಗೆ power on and off button ಆಗಿರ್ಬೋದು, ಇಲ್ಲಿ ನಿಮಗೆ ಹಜಾರ್ಡ್ ಲೈಟ್ ಆಗಿರ್ಬೋದು ಎಲ್ಲ ಕೊಟ್ಟಿದ್ದಾರೆ. ಅಂಡ್ ನಮಗೆ ಫ್ರಂಟ್ ಮತ್ತೆ ಎರಡು ಕೂಡ ಅಡ್ಜಸ್ಟಬಲ್ ಸಸ್ಪೆನ್ಷನ್ ನಮ್ಗೆ ಬರುತ್ತೆ. ಸೊ ನೀವು ನೋಡ್ಬೋದು, ಇಲ್ಲಿ ಇದನ್ನ ಅಡ್ಜಸ್ಟ್ ಮಾಡ್ಬೋದು. ಅಂಡ್ ಇನ್ನು ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ninety by ninety twenty one ಇಂಚಿನ ಟೈರ್ ನಮಗೆ ಫ್ರಂಟ್ ಅಲ್ಲಿ ಕೊಟ್ಟಿದ್ದಾರೆ. So actually A D V ಬೈಕ್ಸ್ಗೆಲ್ಲ ತುಂಬಾನೇ ಆಪ್ಟ್ ಆಗುವಂತ ಒಂದು ಟೈರ್ ಅಂತ ಹೇಳ್ಬೋದು. ಇದರ ಒಂದು ಪವರ್ನ ಹಿಡಿದು ನಿಲ್ಲಿಸೋಕೋಸ್ಕರ ನಮಗೆ ಡಬಲ್ ಡಿಸ್ಕ್ ಇರುವಂತಹ ಡಿಸ್ಕ್ ಬ್ರೇಕ್ ನ ಫ್ರಂಟ್ ಅಲ್ಲಿ ನಮಗೆ ಕೊಟ್ಟಿದ್ದಾರೆ. ಅಂಡ್ ರಿಯರ್ ನಮಗೆ ಸಿಂಗಲ್ ಡಿಸ್ಕ್ ಕೊಟ್ಟಿದ್ದಾರೆ, ನಾವು ಇಲ್ಲಿ ನೋಡ್ಬೋದು. ಅಂಡ್ ಅದೇ ರೀತಿ ಸೊ ಇದಿಷ್ಟಿದ್ರ ಒಂದು ವಾಕರು ತುಂಬಾ ಅಟ್ರಾಕ್ಟಿವ್ ಆಗಿರುವಂತ ಈ ಕಡೆಯಿಂದ ನೋಡುವಾಗ ನಮಗೆ ಇದರ ಒಂದು ಎಕ್ಸಾಸ್ಟ್ ನೋಟ್ ಇದೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ಇನ್ನು ಈ ಒಂದು ಬೈಕ್ ನ ಎಂಜಿನ್ ಕೆಪಾಸಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಬೈಕ್ ಅಲ್ಲಿ ನಮಗೆ ಏಟ್ ಏಯ್ಟಿ ನೈನ್ ಸಿ ಸಿಯ ಟ್ವಿನ್ ಸಿಲಿಂಡರ್ ನ ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಬೈಕ್ ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ one nought three B H P power, ಅದೇ ರೀತಿ ಹಂಡ್ರೆಡ್ ಎನ್ ಎಂ ಒಂದು ಟಾರ್ಕ್ ಕೂಡ ಸಿಗ್ತಾ ಇದೆ. ಸೊ ಇನ್ನು ಅದೇ ರೀತಿ ನಾವು ಸೂಪರ್ ಅಡ್ವೆಂಚರ್ ಎಸ್ ಕಡೆ ಬರೋಣ. ಸೊ ಇದು ಆಕ್ಚುಲಿ ಇವರ ಒಂದು ಫ್ಲಾಗ್ಶಿಪ್ ಅಡ್ವೆಂಚರ್ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಇದರ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಏನ್ ಹೇಳಿ, ಒಂದು twenty two point ಸಿಕ್ಸ್ ಅಥವಾ ಫೈವ್ ಆ ಒಂದು ರೇಂಜಲ್ಲಿ ನಮಗೆ ಒಂದು ಪ್ರೈಸ್ ಬರುತ್ತೆ. ಸೊ ತುಂಬಾ ಹ್ಯೂಜ್ ಆಗಿರುವಂತ ಪ್ರೈಸ್. ಬಟ್ ಹಾಗೆ ನಾವು ಬಿ ಎಂ ಡಬ್ಲ್ಯೂ ಆಗಿರ್ಬೋದು ಅಥವಾ ನಾವು ಡುಕಾಟಿ ಮಲ್ಟಿಸ್ಟ್ರಾಡಾಗೆಲ್ಲ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಚೀಪಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಈ ಒಂದು ಬೈಕ್ ನಮಗೆ ಫ್ರಂಟ್ ಅಲ್ಲಿ ನಮಗೆ ಈ ರೀತಿಯಾದಂಥ ಲುಕ್ ಸಿಗ್ತಾ ಇದೆ, ನೀವು ನೋಡ್ಬೋದು. ಅಂಡ್ ನಮಗೆ ಫ್ರಂಟ್ ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು ಒನ್ ಟ್ವೆಂಟಿ ಬೈ ಸೆವೆಂಟಿಯ ನೈನ್ಟೀನ್ ಇಂಚಿನ ಟೈರ್ ನಮಗೆ ಫ್ರಂಟ್ ಅಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನಾವು ರಿಯರಿಗೆ ಬಂದಾಗ ನಾವಾಗಲೇ ಹೇಳ್ದಂಗೆ ಈ ಡ್ಯೂಕಲ್ಲಿ ಇದ್ದಂತಹ ಪೆಟ್ರೋಲ್ನ ಒಂದು ಪೆಟ್ರೋಲ್ ಟ್ಯಾಂಕ್ ಸೆಟಪ್ ನಮಗೆ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಟ್ವೆಂಟಿ ತ್ರೀ ಲೀಟರ್ನ ಒಂದು ಹ್ಯೂಜ್ ಆಗಿರುವಂತಹ ಪೆಟ್ರೋಲ್ ಟ್ಯಾಂಕ್ ಸಿಗ್ತಾ ಇದೆ, ದೊಡ್ಡದಾಗಿರುವಂತಹ ಪೆಟ್ರೋಲ್ ಟ್ಯಾಂಕ್ ಸಿಗ್ತಾ ಇದೆ. ಮೋಸ್ಟ್ ಆಫ್ the petrol ನಮಗೆ ಇದ್ರ ಇಲ್ಲಿ ಇಂತಹ ಪ್ಲೇಸ್ ಅಲ್ಲಿ ಸ್ಟೋರ್ ಆಗುತ್ತೆ. ಸೊ ಹಾಗಾಗಿ ಇದರ ಒಂದು ಸ್ಟೆಬಿಲಿಟಿಗೆ ಅಂಡ್ ಅಗೇನ್ ನಿಮಗೆ ಸೆಂಟರ್ ಆಫ್ ಗ್ರಾವಿಟಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸಾವಿರದ ಮುನ್ನೂರ ಒಂದು ಸಿ ಸಿ ಒಂದು ಎಂಜಿನ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ one fifty eight H P power, ಅದೇ ರೀತಿ one forty N M torque ಕೂಡ ನಮಗೆ ಇಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಇದು ಟ್ವಿನ್ ಸಿಲಿಂಡರ್ ಇದು. ಸೊ ಎರಡು ಸಿಲಿಂಡರ್ ಇಟ್ಕೊಂಡೆ ಇಂತಹ ಪವರ್ ಪ್ರೊಡ್ಯೂಸ್ ಮಾಡುತ್ತೆ ಅಂದ್ರೆ ಇದರಲ್ಲಿ ನಾಲ್ಕು ಸಿಲಿಂಡರ್ ಕೊಡ್ಬೇಕಾದ ಅವಶ್ಯಕತೆನೇ ಇಲ್ಲ ಅಂತ ಕಂಪ್ನಿಯವರಿಗೆ ತಿಳಿದಿತ್ತು. ಹಾಗಾಗಿ ಅವರು ಟ್ವಿನ್ ಸಿಲಿಂಡರ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಇದ್ರ ಸೀಟೆಡ್ ಬಗ್ಗೆ ಮಾತಾಡಬೇಕು, ನೋಡೋಕೆ ತುಂಬಾ ಹ್ಯೂಜ್ ಆಗಿದ್ರು ಕೂಡ ಇದರ ಸೀಟೆಡ್ ಕೂಡ ಜಾಸ್ತಿನೇ ಇದೆ. ಏಟ್ ಸಿಕ್ಸ್ಟಿ ಎಂ ಎಂ ನ ಒಂದು ಸೀಟೆಡ್ ನಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ಒಂದು ಆವರೇಜ್ ಇಂಡಿಯನ್ಸ್ಗೆಲ್ಲ ಇದು ನಾವು ಮೀನ್ ಕಾಲ್ ಪ್ಲಾಂಟೆಡ್ ಫುಟ್ ಆಗಿ ನಿಲ್ಲೋದು ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಅಂಡ್ ಇದರ ಒಂದು ವೆಯ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಟೂ ತರ್ಟಿ ಏಟ್ ಕಿಲೋಗ್ರಾಮ್ನ ಒಂದು ವೆಯ್ಟ್ ಕೂಡ ನಮಗೆ ಈ ಒಂದು ಬೈಕ್ ತೂಗುತ್ತೆ. ಸೊ ಇನ್ನು ನಾವು ಅದೇ ನೆಕ್ಸ್ಟ್ ಬೈಕ್ ಕಡೆ ಹೋಗೋಣ. ಸೊ ನೆಕ್ಸ್ಟ್ ನಮಗೆ ಇಲ್ಲಿರೋದು ಇದರ ಒಂದು ಸೂಪರ್ ಡ್ಯೂಕ್ ಅಂತ ಹೇಳ್ಬೋದು. ಕ್ವಿಕ್ ಆಗಿರುವಂತಹ ಒಂದು ಸ್ಪೆಸಿಫಿಕೇಶನ್ ನಾನು ಹೇಳ್ಬಿಡ್ತೀನಿ. ಇದರಲ್ಲಿ ಆಕ್ಚುಲಿ ನಾನು ಸಪರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದರ ಒಂದು ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಸಾವಿರದ ಮುನ್ನೂರ ಐವತ್ತು ಸಿ ಸಿ ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇದರ ಒಂದು ಪೆಟ್ರೋಲ್ ಟ್ಯಾಂಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಲ್ಲಿ ನೋಡ್ಬೋದು, ಹದಿನಾರು ಲೀಟರ್ನ ಒಂದು ಪೆಟ್ರೋಲ್ ಟ್ಯಾಂಕ್ ಸಿಗ್ತಾ ಇದೆ. ಸೊ ಚೇಸಿಸ್ ಅಲ್ಲಿ ನಮಗೆ ಹಳೆಯ ಟ್ವೆಲ್ ನೈಂಟಿ ಡ್ಯೂಕ್ನ ಒಂದು ಚೇಸಿಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇನ್ನು ಇದರ ಒಂದು ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ one ninety B H P power, ಅದೇ ರೀತಿ one forty five N M torque ಕೂಡ ನಮಗೆ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಇದರ ಪ್ರೈಸ್ ನಿಮಗೆ twenty two point nine lakhs ex showroom ಅಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಇನ್ನು ನಮಗೆ ಉಳಿದಂತಹ ಕೊನೆಯ ಬೈಕ್ ಯಾವುದು ಅಂದ್ರೆ ಏಟ್ ನೈಂಟಿ ಡ್ಯೂಕ್. ಸೊ ಈ ಒಂದು ಬೈಕ್ ಏನಿದೆ, ಇದು ನಾನು ಅವಾಗ ತೋರಿಸಿದಂಥ ಅಡ್ವೆಂಚರ್ ಬೈಕ್ನ ಒಂದು ನೇಕೆಡ್ ವರ್ಷನ್ ಇದು. ಸೊ ಇದರ ಪ್ರೈಸ್ ನಿಮಗೆ ಫೋರ್ಟೀನ್ ಪಾಯಿಂಟ್ ಫೈವ್ ಲ್ಯಾಕ್ ನಿಮಗೆ ಎಕ್ಸ್ ಶೋರೂಮಿಗೆ ಈ ಒಂದು ಬೈಕ್ ಸಿಗುತ್ತೆ. ಸೊ ಒಂದು ಸ್ವಲ್ಪ ಆ, ಜಾಸ್ತಿ ಇರುವಂಥ ಪವರ್ ಇರುವಂಥ ಒಂದು, I mean ಈ ಪ್ರೈಸಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಇದೆಲ್ಲನೂ ಕೂಡ ಸಿ ಬಿ you unit ಆಗಿರೋದ್ರಿಂದ ನಮಗೆ ಇಂಡಿಯಾದಲ್ಲಿ ಇದನ್ನ ರೆಡಿ ಮಾಡಲ್ಲ, ನಮ್ಗೆ ಹೊರಗಡೆ ತರ್ಸೋದ್ರಿಂದ ಇದು ಒಂದು ಪ್ರೈಸ್ ಎಲ್ಲ ಜಾಸ್ತಿ ಆಗುತ್ತೆ, ಜಾಸ್ತಿ ಇರುತ್ತೆ. ಸೊ ಇದು ಇಲ್ಲಿ ನಮಗೆ ಬ್ಯಾಂಗ್ಳೂರ್ನ ಫ್ಲಾಗ್ಶಿಪ್ನ ಈ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಸಿಗುವಂತಹ ಮೈನ್ ನಾಲ್ಕು ಬೈಕ್ಗಳು. ಇದು ಬಿಟ್ಟು ನಮಗೆ ಇಲ್ಲೊಂದು ರ್ಯಾಲಿ ಬೈಕ್ ನೋಡ್ಬೋದು, ಇದನ್ನು ಕೂಡ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ಇದು ನಿಮಗೆ ಕೆ ಟಿ ಎಂ ನ three fifty E X C F ಅನ್ನುವಂಥ ಒಂದು ರ್ಯಾಲಿ ಬೈಕ್ ಇದು. ಸೊ ನಿಮಗೆ ಸಿಕ್ಸ್ ಡೇಸ್ ಅನ್ನುವಂಥ ಒಂದು ಎಡಿಷನ್ ಇದು. ನೀವು ಇಲ್ಲಿ ನೋಡ್ಬೋದು, ಸೀಟ್ ಎಲ್ಲ ಅಫ್ಕೋರ್ಸ್ ರ್ಯಾಲಿ ಬೈಕ್ ಅಲ್ಲಿ ತುಂಬಾ ನ್ಯಾರೋ ಆಗೇ ಇರುತ್ತೆ. ಆಕ್ಚುಲಿ ತುಂಬಾ ಹೊತ್ತು ನಿಂತ್ಕೊಂಡೇ ಓಡಿಸೋದ್ರಿಂದ ಸೀಟ್ನ ಅಗತ್ಯ ಇಲ್ಲ ಅಂತ. ಅಂಡ್ ಹಾಗಾಗಿ ನಿಮಗೆ ತುಂಬಾ ಸಣ್ಣದಾಗಿರುತ್ತೆ. ಅಂಡ್ ಇನ್ನೊಂದೇನಂದ್ರೆ ಇದರ ವೆಯ್ಟ್ ಎಲ್ಲ ಕಮ್ಮಿ ಮಾಡೋದಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಡಿಸೈನ್ ಅವರು ಫಾಲೋ ಮಾಡ್ತಾರೆ. ಸೊ ನಾವು ಫ್ರಂಟ್ ಅಲ್ಲಿ ನೋಡ್ಬೋದು, ತುಂಬಾ ಗ್ರಿಪ್ ಇರುವಂತ ಟೈರ್. ಅಂಡ್ ನಾವು ರಿಯರ್ ಅಲ್ಲೂ ಕೂಡ ಅಷ್ಟೇ ನೋಡ್ಬೋದು. ಫ್ರಂಟ್ ಅಲ್ಲಿ ನಮಗೆ ಸಿಂಗಲ್ ಬ್ರೇಕ್ ಸಿಗ್ತಾ ಇದೆ, ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ರಿಯರ್ ಅಲ್ಲೂ ಕೂಡ ಅಷ್ಟೇ ಸಿಂಗಲ್ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಸೊ ಫ್ರಂಟ್ ಅಲ್ಲಿ ಹ್ಯಾಲೋಜಿನ್ ಹೆಡ್ ಲೈಟ್ ಆಗಿರ್ಬೋದು, ಹ್ಯಾಲೋಜಿನ್ ಇಂಡಿಕೇಟರ್ಸ್ ನಮಗೆ ಸಿಗ್ತದೆ. ಬಟ್ ಈ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು. ಸೊ ತುಂಬಾ ಹ್ಯೂಜ್ ಆಗಿರುವಂತಹ ಒಂದು ಸಸ್ಪೆನ್ಷನ್ ನಮಗೆ ಈ ಒಂದು ಬೈಕಲ್ಲಿ ಸಿಗುತ್ತೆ. ಸೊ ಇದಿಷ್ಟು ನಮಗೆ ಕೆ ಟಿ ನ experience centre, flagship experience centre ನಲ್ಲಿ ನಮಗೆ ಸಿಗುವಂತಹ ಮೈನ್ ಆಗಿರುವಂತಹ ಬೈಕ್ಗಳು. ಅಂಡ್ ನಿಮಗೆ ಇದರಲ್ಲಿ ಯಾವುದು ತುಂಬಾ ಫೇವ್ರೇಟ್ ಅನಿಸ್ತು ಅಂತ ಕಮೆಂಟ್ ಮಾಡಿ.